ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಮನೆಯಲ್ಲಿರಿ, ಸುರಕ್ಷಿತವಾಗಿರಿ. ಮಕ್ಕಳೇ, ಇವತ್ತು ನಾವು 3ನೇ ತರಗತಿಯ ಪರಿಸರ ಅಧ್ಯಯನ ಮೆಟ್ಟಿಲು ಸಂಖ್ಯೆ 7 ಲೋಗೋ ಜೋಡಿ ಗುಲಾಬಿ ಪೂರ್ವಭಾವಿ ಚಟುವಟಿಕೆಯನ್ನು ಮಾಡೋಣ. ಈ ಹಿಂದಿನ ಎಲ್ಲ ಪೂರ್ವಭಾವಿ ಚಟುವಟಿಕೆಗಳನ್ನು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ನೀವು ಪೂರ್ಣಗೊಳಿಸಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಾವು ಮೆಟ್ಟಿಲು ಸಂಖ್ಯೆ 7ರಲ್ಲಿ ಏನಿದೆ ಅಂತ ನೋಡೋಣ ಮಕ್ಕಳೇ. ಮಕ್ಕಳೇ, ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 5ನ್ನು ತೆಗೆದ್ರೆ ಅಲ್ಲಿ ನಿಮಗೆ 2 ಚಟುವಟಿಕೆಗಳನ್ನು ನೀಡಲಾಗಿದೆ. ಸೊ ಮೊದಲನೇ ಚಟುವಟಿಕೆಯಲ್ಲಿ ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಿರಿ ಅಂತಿದೆ. ಎರಡನೇ ಚಟುವಟಿಕೆ ಈ ಹೇಳಿಕೆಗಳನ್ನು ಸರಿಪಡಿಸಿ ಬರೆ ಅಂತ ಇದೆ. ಒಂದೊಂದೇ ನೋಡ್ತಾ ಹೋಗೋಣ. ಮೊದಲನೇದು ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆ. ಅಲ್ಲಿ ಮಕ್ಕಳು ಏನಂದರೆ 4 ಪದಗಳನ್ನು ನೀಡಲಾಗಿರುತ್ತೆ. ಸೊ ಅದರಲ್ಲಿ ಯಾವುದೋ ಒಂದು ಪದ ವಿಭಿನ್ನವಾಗಿರುತ್ತೆ. ಸೊ ಅದನ್ನು ನೀವು ಏನು ಮಾಡಬೇಕಂದ್ರೆ ಯೋಚನೆ ಮಾಡಿ ಯಾವುದು ಆ ಪದ ಬೇರೆ ಅರ್ಥವನ್ನು ಕೊಡುತ್ತೆ ಅಥವಾ ವಿಭಿನ್ನವಾಗಿದೆ, ವಿಶೇಷವಾಗಿದೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಆ ಪದನ ಬಿಟ್ಟ ಸ್ಥಳದಲ್ಲಿ ನೀವು ಬರೀಬೇಕಾಗುತ್ತೆ. ಒಂದನೆಯದು ನೋಡೋಣ. ದೀಪಾವಳಿ, ದಸರಾ, ರಂಜಾನ್, ನಾಮಕರಣ. ನೋಡಿ ಮಕ್ಕಳೇ, ಇವೆಲ್ಲವೂ ಹಬ್ಬಗಳೇ. ಆದರೆ ನೀವು ಗಮನ ಹರಿಸ್ಬೇಕು, ಯಾವ್ಯಾವ ಹಬ್ಬವನ್ನು ನಾವು ಎಲ್ಲಿ ಆಚರಿಸ್ತೀವಿ, ಹೇಗೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನೀವು ಅಲ್ಲಿ ಯಾವ ಪದ ಗುಂಪಿಗೆ ಸೇರುವುದಿಲ್ಲ ಅದನ್ನು ನೀವು ಬರಿಬೇಕಾಗುತ್ತೆ. ಎರಡನೇ ವಾಕ್ಯ ನೋಡೋಣ. ತುಳಸಿ, ತುಂಬೆ, ಬೇವು, ಕಾಕಡ. ಇಲ್ಲಿಯೂ ಸಹ 4 ಪದಗಳನ್ನು ನೀಡಲಾಗಿದೆ. ನೀವಿಲ್ಲಿ ಗಮನಿಸಿ, ಕೆಲವೊಂದಿಷ್ಟು ಔಷಧಿ ಸಸ್ಯಗಳಿದ್ದಾವೆ, ಇನ್ನೊಂದು ಹೂವಿನ ಗಿಡದ ಸಸ್ಯ ಇದೆ. ಸೊ ಅದರಲ್ಲಿ ಯಾವುದನ್ನು ತೆಗಿಬೇಕು ನೀವು ನೋಡಿಬಿಟ್ಟು ಗುಂಪಿಗೆ ಸೇರಿದ ಪದವನ್ನು ತೆಗಿಬೇಕು. ಮೂರನೇ ಪ್ರಶ್ನೆ, ಬೆಕ್ಕು, ಹುಲಿ, ನಾಯಿ, ಹಸು. ಮಕ್ಕಳೇ, ನಿಮ್ಗೆ ಗೊತ್ತಾಗಿರಬಹುದಲ್ವಾ, ಇಲ್ಲಿ ಒಂದಿಷ್ಟು ಸಾಕು ಪ್ರಾಣಿಗಳು ಇದೆ, ಜೊತೆಯಲ್ಲಿ ಕಾಡು ಪ್ರಾಣಿನೂ ಕೂಡ ಇದೆ. ಅದು ಯಾವುದು ಅಂತ ಹೇಳಿಬಿಟ್ಟು ನೀವು ತೆಗೆದು ಬೇರ್ಪಡಿಸಿ ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ನಲ್ಲಿ, ಕೆರೆ, ಬಾವಿ, ನದಿ. ಇಲ್ಲೂ ಹಾಗೆ ಮಕ್ಕಳೇ, ನಾವು ಇದರಲ್ಲಿರ್ತಕ್ಕಂಥ ಕೆಲವು ಪದಗಳಲ್ಲಿ ನೀರಿನ ಮೂಲಗಳು ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಸೊ ಯಾವುದು ಹೊರತುಪಡಿಸಿ ನೀವು ತೆಗಿಬೇಕು ಅದನ್ನು ಆ ಗುಂಪಿನಿಂದ ಸೇರಿದ ಪದವನ್ನು ಬಿಟ್ಟ ಸ್ಥಳದಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡಿ. ಎರಡನೇ ಮೇಲೆ ನೋಡೋಣ. ಈ ಹೇಳಿಕೆಗಳನ್ನು ಸರಿಪಡಿಸಿ ಬರೆ. ಮೊದಲನೇ ಹೇಳಿಕೆ, ಮನೆಯ ಕಿಟಕಿ ಬಾಗಿಲುಗಳು ಚಿಕ್ಕದಾಗಿರಬೇಕು. ನೋಡಿ, ಯೋಚನೆ ಮಾಡಿ, ಮನೆ ಕಿಟಕಿ ಬಾಗಿಲುಗಳು ಚಿಕ್ಕದಾಗಿರ್ಬೇಕಾ ಅಥವಾ ದೊಡ್ಡದಾಗಿರ್ಬೇಕಾ ಅನ್ನೋದನ್ನ ಯೋಚನೆ ಮಾಡಿ ನೀವು ಆ ವಾಕ್ಯವನ್ನ ಸರಿ ಮಾಡಿ ಬರಿಬೇಕು. ಕೆಳಭಾಗದಲ್ಲಿ ಏನ ಪೂರ್ಣ ವಾಕ್ಯ ಇದೆಯಲ್ಲ, ಆ ಪೂರ್ಣ ವಾಕ್ಯವನ್ನು ನೀವು ಅಲ್ಲಿ ಬರಿಬೇಕಾಗತ್ತೆ. ಆ ಎರಡನೇ ಪ್ರಶ್ನೆ ನೋಡೋಣ. ಪಡವಲಕಾಯಿ ಮರದಲ್ಲಿ ಬಿಡುವ ತರಕಾರಿ. ನೋಡಿ, ಪಡವಲಕಾಯಿ ಎಲ್ಲಿ ಬಿಡುತ್ತೆ? ನಿಮಗೆ ನೆನಪಾಗಿರಬಹುದಲ್ಲ. ಸೊ ಪಡವಲಕಾಯಿ ಎಲ್ಲಿ ಬಿಡುತ್ತೆ ಅನ್ನೋದನ್ನ ನೀವು ಅಲ್ಲಿ ವಾಕ್ಯವನ್ನ ಸರಿ ಮಾಡಿ ಬರೀರಿ. ಮೂರನೇ ಪ್ರಶ್ನೆ, ಪ್ರತಿದಿನ ಸ್ನಾನ ಮಾಡುವುದು ಅಗತ್ಯವಿಲ್ಲ. ಪ್ರತಿದಿನ ನಾವು ಸ್ನಾನ ಮಾಡೋ ಅಗತ್ಯವಿಲ್ವಾ? ಹಾಗಾದ್ರೆ ಯೋಚನೆ ಮಾಡಿ ವಾಕ್ಯವನ್ನು ಸರಿಪಡಿಸಿ ಬರೀರಿ ಮಕ್ಕಳೇ. ನಾಲ್ಕನೇ ಪ್ರಶ್ನೆ, ಗೃಹ ಪ್ರವೇಶವು ಹಬ್ಬಗಳ ಪಟ್ಟಿಗೆ ಸೇರುತ್ತದೆ. ಯೋಚನೆ ಮಾಡಿ, ಗೃಹ ಪ್ರವೇಶ ಹಬ್ಬಗಳ ಪಟ್ಟಿಯಲ್ಲಿ ಸೇರುತ್ತಾ ಅಥವಾ ಇಲ್ವೋ? ಅದನ್ನ ಇಷ್ಟು ಚಟುವಟಿಕೆಯನ್ನ ನೀವು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ನಿಮ್ಮ ಮನೇಲಿರ್ತಕ್ಕಂಥ ಪೋಷಕರು ಮತ್ತು ಹಿರಿಯರ ಸಹಾಯದಿಂದ ಮಕ್ಕಳೇ ಪೂರ್ಣಗೊಳಿಸ್ಬೇಕು. ಪೂರ್ಣಗೊಳಿಸಿದ ನಂತರ ನಿಮ್ಮ ಶಿಕ್ಷಕರಿಗೆ ನೀವು ಅದನ್ನು ತೋರಿಸ್ಬೇಕು. ಇವತ್ತು ಒಂದು ಯೋಜನಾ ಕಾರ್ಯನೂ ಕೂಡ ಇದೆ. ಇವತ್ತಿನ ಯೋಜನಾ ಕಾರ್ಯ ಎಷ್ಟು ವಿಶೇಷವಾಗಿದೆ ಗೊತ್ತಾ? ತುಂಬ ಅದ್ಭುತವಾಗಿರ್ತಕ್ಕಂಥ ಯೋಜನಾ ಕಾರ್ಯ ಮಾತ್ರ ಎಲ್ಲರೂ ನೀವು ಮಾಡಬೇಕು ಮಕ್ಕಳೇ. ಅಲ್ಲೊಂದಿಷ್ಟು ಚಿತ್ರಗಳನ್ನು ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಚಿತ್ರಗಳು ನೋಡಿದ ತಕ್ಷಣ ನಿಮಗೆ ಅಂದಾಜಾಗಿರಬಹುದು. ಈ ಚಿತ್ರಗಳು ಏನಂದ್ರೆ ಎಲೆಗಳಿಂದ ವಿವಿಧ ಆಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಚಿತ್ರಗಳಲ್ಲಿ ಗಮನಿಸ್ತಾ ಇದ್ದೀವಿ, ಹೌದಲ್ವಾ? ನೀವು ಕೂಡ ಏನು ಮಾಡ್ಬೇಕಂದ್ರೆ ವಿವಿಧ ಆಕಾರದ ಎಲೆಗಳನ್ನು ಸಂಗ್ರಹಿಸ್ಕೊಂಡು ಅದು ಒಣಗಿದ ನಂತರ ಅದರಿಂದ ವಿವಿಧ ಆಕೃತಿಗಳನ್ನು ಈಗ ನೀವು ನೋಡ್ತಾ ಇದ್ದೀರಲ್ವಾ ಡಿಸ್ಪ್ಲೇಯಲ್ಲಿ ನೋಡ್ರಿ, ಆನೆ ಇದೆ, ನಾಯಿ ಇದೆ, ಜಿಂಕೆ ಇದೆ. ಈ ಥರ ವಿವಿಧ ಆಕೃತಿಗಳನ್ನು ನೀವೇ ಸ್ವತಃ ನಿಮ್ಮ ಅಣ್ಣ ಅಥವಾ ಮನೆ ಪೋಷಕರ ಸಹಾಯದೊಂದಿಗೆ ನಿಮ್ಮ ವರ್ಕ್ಶೀಟ್ನಲ್ಲಿ ಒಂದು ಕ್ರಾಫ್ಟ್ ಚಟುವಟಿಕೆಯನ್ನು ಮಾಡಿ ನಿಮ್ಮ ಸುಗಮಕಾರಿಗೆ ನೀಡಬೇಕು. ಇದಿಷ್ಟು ಇವತ್ತಿನ ಕಾರ್ಯಯೋಜನೆ. ಧನ್ಯವಾದಗಳು ಮಕ್ಕಳೇ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಬಾಯ್.